Byramangala ಹಾಗೂ ಕಂಚಕಾರನಹಳ್ಳಿ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ 10,000 ಎಕರೆ ಭೂ ಸ್ವಾಧೀನದ ವಿರುದ್ಧ ಮೊದಲ ಪಾರ್ಟ್ ವಿಡಿಯೋ ಆಗಿರುತ್ತೆ ಇದು. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಟಿಪಿಕಲ್ ಬ್ರೌನಿ. ಇಲ್ಲಿ 10,000 ಎಕರೆ ಫಲವತ್ತಾದ ಭೂಮಿಯ ಭೂ ಸ್ವಾಧೀನದ ವಿರುದ್ಧ ಇಲ್ಲಿನ ರೈತರು, ರೈತ ಮುಖಂಡರು, ರೈತ ಬೆಂಬಲಿಗರು ಬಂದು ಪಾದಯಾತ್ರೆ, ಪ್ರತಿಭಟನೆಯ ಮುಖಾಂತರ ಹೋರಾಟಗಳನ್ನು ಮಾಡುತ್ತಿದ್ದಾರೆ ಹಾಗೂ ಸರ್ಕಾರಕ್ಕೆ ಪತ್ರದ ಮುಖಾಂತರ, ಪ್ರತಿಭಟನೆಯ ಮುಖಾಂತರ ಮನವಿಯನ್ನು ಸಲ್ಲಿಸುತ್ತಿದ್ದಾರೆ. ಆದರೆ ಅದೇ ಸರ್ಕಾರದಿಂದ ರೈತರಿಗೆ ಯಾವುದೇ ರೀತಿ ಉತ್ತರ ಬಂದಿರುವುದಿಲ್ಲ. ಮುಖ್ಯವಾಗಿ ಇಲ್ಲಿ ಎಂಥ ಅನ್ಯಾಯ ಆಗ್ತಾ ಇದೆ ಅಂತ ಅಂದರೆ, ಭೂ ಸ್ವಾಧೀನ ಅನ್ನೋ ಹೆಸರಲ್ಲಿ ಫಲವತ್ತಾದ ಭೂಮಿಯನ್ನು ಕಸಿಯುವಂಥ ಕೆಲಸ ಆಗ್ತಾ ಇದೆ. ಆದರೆ ಇಲ್ಲಿ ಮುಖ್ಯವಾಗಿ ರೇಷ್ಮೆ ಕೃಷಿ, ಹಸು ಸಾಗಾಣಿಕೆ, ತೆಂಗು, ಬಾಳೆ, ಮಾವು ಇತ್ಯಾದಿ ಕೃಷಿಯನ್ನು ನಂಬಿ ಹಲವಾರು ಕುಟುಂಬಗಳು ಜೀವನವನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಭೂ ಸ್ವಾಧೀನ ಆದರೆ ಇಲ್ಲಿನ ಎಲ್ಲ ಕೃಷಿಯನ್ನೇ ನಂಬಿರುವಂತಕ್ಕಂಥ ಕುಟುಂಬಗಳು ಬೀದಿಗೆ ಬೀಳ್ತವೆ. ಯಾರೇ ಬಂದು ಏನೇ ಮಾಡಿದ್ರು ನಮ್ಮ ಭೂಮಿ ನಾವು ಕೊಡೋದಿಲ್ಲ ಅಂತ ಹೇಳ್ತೀನಿ. ಎಲ್ಲ ರೈತರು ಒಗ್ಗಟ್ಟಾಗಿ ನಿಂತರೆ ಯಾವುದೇ ಕಾರಣಕ್ಕೂ ಯಾರೂ ಬಂದು ಏನು ಅಲ್ಲಾಡ್ಸೋದಕ್ಕಾಗಲ್ಲ ನಮ್ಮ ರೈತರನ್ನ.
ಆದಿ ಜ್ವಾಲೆ, ಅನಂತ ಜ್ವಾಲೆ, ವಾಯು ಜ್ವಾಲೆ, ಮಳೆ ಜ್ವಾಲೆ, ಹಾರೋ ಜ್ವಾಲೆ, ಅಗಮ್ಯ ಜ್ವಾಲೆ, ಕಾಡು ಜ್ವಾಲೆ, ಅಗ್ನಿ ಜ್ವಾಲೆ.